ಜೀವನ ಮಾಡ್ತಾ ಇದಾರೆ ಅಂದ್ರೆ ಅದು ಹೇಳಬಾರ್ದು. ಅದನ್ನ ಹೋಗಿ ನಾವು ಹೋಗಿ ಪಂಚಾಯತಿ ಆಫೀಸ್ನಾಗ ಕೇಳಿದಾಗ ಒಬ್ರು ನನಗೆ ಸಹಕಾರ ಕೊಟ್ಟಿಲ್ಲ. ಆ ಇಲಿಯಾಸ್ ನಗರದಲ್ಲಿ ಅಲನೇಷನ್ ಕೊಟ್ಟಿದ್ರಲ್ಲ ಮಾನ್ಯ ಪಿಡಿಒಗಳೇ, ಏನ್ ನೋಡ್ಕೊಂಡಿದ್ದೀರಾ ನೀವು? ಏನ್ ಸೌಲಭ್ಯ ಇದೆ ಅಲ್ಲಿ? ನಾಚಿಕೆ ಆಗಲ್ಲ ನಿಮ್ಗೆ? ಅಲ್ಲಿ ಒಂದ್ ಚರಂಡಿ ಮಾಡಿಲ್ಲ, ಒಂದು ರೋಡ್ ಮಾಡಿಲ್ಲ. ಆ ಜನ ಇವತ್ತು ಮಳೆ ಬಂದಾಗ ಹೋಗ್ಬೇಕಾದ್ರೆ ಆ ಸೀದಾ ಇಲ್ಲೇ ತನಕ ಎತ್ಕೊಂಡು ಹೋಗ್ತಾರೆ. ಆ ಗಾಡಿ ಒಳಗೆ ಮಕ್ಕಳು ಶಾಲೆ ಹೋಗ್ಬೇಕಾದ್ರೆ ಬಿದ್ದು ಬಿದ್ದು ಹೋಗ್ತಾರೆ. ಇದು ಕಟ್ಕತೆ ಅಲ್ಲ, ಈ ಇರೋ ವಾಸ್ತವಾಂಶ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ನಿಮ್ಮ ಮಂಥನ ಇರ್ತಾವ ಮೆಂಬರ್ಗಳು ಇದ್ದು ಅವ್ರಿಗೆ ಗೊತ್ತಿಲ್ಲದಂಗೆ ಏನೇನೋ ವ್ಯವಹಾರ ಆಗ್ತಾವಲ್ಲ ಪಂಚಾಯತಿಲಿ. ಈ ತರ ಆದ್ರೆ ಒಬ್ಬ ಅಣ್ಣ ತಮ್ಮ, ಒಬ್ಬ ಅಣ್ಣನ ಆಸ್ತಿನ ಸ್ವಲ್ಪ ಜಾಸ್ತಿ ಹೋದ್ರೆ ಅವನ್ ತಮ್ಮ ಶಾಪ ಆಗ್ತಾನೆ, ನಾಶ ಆಗಿ ಹೋಗ್ತಾನ ಅವನು. ಏಳು ಗಂಟೆಗೆ ಆಫೀಸ್ ಬಾಗಿಲು ತೆಗಿತಾರೆ ರಾತ್ರಿ. ನಾವೆಲ್ಲ ಕೆಲಸ ಇದ್ದ ಹೋದಾಗ ಇಟ್ಕೊಳ್ಳಿ, ಮೂರುವರೆಗೆ ಹೋಗಿ ಇಟ್ಕೊಳ್ಳೆ, ಏ ಈಗ ಮೀಟಿಂಗ್ ಐತೆ ಅಂತ ಹೋದ್ರಪ್ಪ, ಅಲ್ಲಿ ಹೋದ್ರಪ್ಪ, ಅಧ್ಯಕ್ಷರಿಲ್ಲ, ಪಿ ಡಿ ಒ ಇಲ್ಲ, ಅವ್ರಿಲ್ಲ ಅಂತಕ್ಕಂಥ ಬಹಳ ಜನ ನಿಮಗೆ ಗೊತ್ತಿರೋ ವಿಷಯನೇ. ಆದ್ರೆ ರಾತ್ರಿ ಹೊತ್ತು ಪಂಚಾಯತಿ ಆಫೀಸ್ ಬೀಗ ತೆಗೆದು ಕೆಲಸ ನಡೀತಾ ಇರ್ತದೆ. ಅಷ್ಟು ನಿಷ್ಠಾವಂತ ಅಧಿಕಾರಿಗಳು ಇದಾರೆ. ಈಗ ರಾತ್ರಿ ಹೊತ್ತು ತನಕ ಮಾಡೋರು. ಬಂಧುಗಳೇ, ನಲ್ಲೂರಿಗೆ ಸನ್ಮಾನ್ಯ ಪಿಡಿಒಗಳು ಅವರೆಲ್ಲ ಸೇರ್ಕೊಂಡು ಪಟ್ಟಿ ಮಾಡಿರೋದನ್ನ ನೀವು ನೋಡಿದ್ರೆ ಯಾಕರ್ಸಿ ಮಕ್ಕದ ಮೇಲೆ ಉಗಿತೀರಿ ನೀವು. ಆ ಕಾರ್ಯಕ್ರಮ ನಿಂತ್ಕೊಳ್ಳೋಕ್ ಕಾರಣನೇ ಅಂತ ಜನಗಳು ಪಟ್ಟಿಗೆ ಹೆಸರು ಬಂದಿತ್ತೆ. ಬಡವ್ರ ಬಗ್ಗರಿಗೆ ಒಟ್ಟಿಗೆ ಬಟ್ಟೆ ಮಣ್ಣು ಹಾಕಿದ್ರು. ಶಾಸಕರು ಪರದಾಟ ಮಾಡಿದ್ರು, ಯಾರ್ಯಾರು ಅವ್ರಿಗೆ ಕೊಡ್ರಪ್ಪ ಅಂತ ಹೇಳಿ ಬಹಳ ಪರದಾಟ ಮಾಡಿದ್ರೆ ಅವರಿಗೂ ಜನ ಏನ್ ಮಾಡಿದ್ರು, ಏ ಇಲ್ಲಿ ನಮ್ಗೆ ಸೈಡ್ ಬೇಡ, ಅದು ಬೇಡ, ನಾವು ಅವ್ರಿಗೆ ಕೊಡ್ಬೇಕು ಅಂತ ಹಠ ಮಾಡಿದಾಗ ಅದನ್ನ ನಾವು ಎಲ್ಲ ಗ್ರಾಮಸ್ಥರು ಸೇರಿ ಅದನ್ನ ಕ್ಯಾನ್ಸಲ್ ಮಾಡಿ ಇವತ್ತು ಬಡವ್ರ ಬಗ್ಗೆ ಸೇರ್ಬೇಕಾದಂತ ಕೆಲಸ ಮಾಡ್ಬೇಕಾಗಿತ್ತು. ಪ್ರತಿಯೊಂದು ಕಾರ್ಯಕ್ರಮಗಳಿಗೆ, ಒಳ್ಳೆ ಕೆಲಸಗಳಿಗೆ ಜಮೀನನ್ನು ದಾನ ಮಾಡಿ ಈ ಊರು ಒಂದು ಒಳ್ಳೆ ವಾತಾವರಣಕ್ಕೆ ತಗೊಂಡೋಗಿ ಇವತ್ತು ಈ ಊರು ಟೌನ್ ಲೆವೆಲ್ಗೆ ಮಾಡಿದಂತ ಎಲ್ಲ ಹಿರಿಯರಿಗೂ ಎಲ್ಲರಿಗೂ ನಾನು ಇವತ್ತು ಆ ವೈಯಕ್ತಿಕವಾಗಿ ಎಲ್ಲ ಹೋರಾಟಗಾರರ ಸಮಿತಿಗಳಿಂದ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಈ ನಲ್ಲೂರು ಉಳಿದಿರೋದು ನಮ್ಮಿಂದ ಅಲ್ಲ, ಹಿರಿಯರಿಂದ. ಇಲ್ಲೇನಂದ್ರೆ ನಲ್ಲೂರಾಗೆ ಆಸ್ತಿ ಹಂಚಿಕೆ ಆಗ್ಬೇಕು.